ಕಾಲ ಬಂಜೆಯಲ್ಲ, ಕಾಲ ಕೊಳಕಲ್ಲ. ಕಾಲದಲ್ಲಿ ಬದುಕುವ ನಾವು ಆ ಕಾಲದ ಒಟ್ಟು ಪರಿಸರವನ್ನ ಎಷ್ಟರ ಮಟ್ಟಿಗೆ ಉಪಯೋಗಿಸ್ಕೊಳ್ತೇವೆ. ನಮ್ಮ ಮಕ್ಕಳ ಬೆಳೆಯುವ ಪರಿಸರದಲ್ಲಿ ಹಲವಾರು ವಿಷಯಗಳು ಇವತ್ತು ತುಂಬಿಕೊಂಡಿದ್ದಾವೆ. ಯುವ ತಲೆಮಾರು ಎಲ್ಲೋ ಒಂದು ಕಡೆ ಹಾದಿ ತಪ್ತಾ ಇದೆ ಅಂತ ನಾವು ಮಾತಾಡುವಂಥವರಿಗೆ, ಇಲ್ಲ, ನಿಮ್ಮ ದೃಷ್ಟಿದೋಷ, ನಿಮ್ಮ ವ್ಯಾಪ್ತಿಯ ಕೊರತೆ, ನೀವು ವ್ಯಾಪ್ತಿ ಪ್ರದೇಶದ ಆಚೆ ಇದ್ದು ನೋಡ್ತಾ ಇದ್ದೀರಿ, ಸ್ವಲ್ಪ ಒಳಗ್ ಬನ್ನಿ, ಕಣ್ಣರಳಿಸಿ ನೋಡಿ, ಮನಸ್ಸನ್ನ ಸ್ಥಿಮಿತದಲ್ಲಿ ಇಟ್ಕೊಂಡು ನೋಡಿ. ತಂದೆ ಶಾಲೆಗೆ ಹೋಗು ಅಂತಾರೆ, ತಾಯಿ ಓದು ಅಂತಾರೆ, ಬೈತಾರೆ, ಹೊಡೆತಾರೆ, ಮೊಬೈಲ್ ಕೊಡುದಿಲ್ಲ ಅಂತಾರೆ, ನೀವು ಈಗ ಓದಬೇಕು, ಓದುವ ಹೊತ್ತು ಅಂತಾರೆ ಅಂತ ಹೇಳಿ ಎಷ್ಟೋ ಜನ ತಂದೆ ತಾಯಿಯನ್ನೇ ಕೊಲೆ ಮಾಡಿದ್ದನ್ನು ಗಮನಿಸಿದ್ದೇವೆ, ತಂದೆ ತಾಯಿಗೆ ವಿಷ ಉಣ್ಣಿಸುವುದನ್ನು ಗಮನಿಸಿದ್ದೇವೆ, ಅಥವಾ ಮನೆ ಬಿಟ್ಟು ಓಡೋದನ್ನು ಗಮನಿಸಿದ್ದೇವೆ. ಹೆಣ್ಮಕ್ಳು ಪ್ರೀತಿ ಗೀತಿ ಅಂತ ಹೇಳಿ ಯಾರ್ಯಾರ್ದೋ ಹಿಂದೆ ಹೋಗಿ ಬದುಕನ್ನ ಕಳ್ಕೊಂಡದ್ದು ನೋಡಿದ್ದೇವೆ. ಯುವ ಸಮುದಾಯ ಇಂಥ ಸಾಧಕರನ್ನ ಕಣ್ಣೆವೆ ಇಕ್ಕದೆ ನೋಡ್ಬೇಕು. ಕ್ಷಣಿಕದಲ್ಲಿ ಸುಖವನ್ನ ಕಾಣೋದಲ್ಲ. ಅಧ್ಯಯನದ ಹೊತ್ತಿನಲ್ಲಿ ಅಧ್ಯಯನ, ಓದುವ ಹೊತ್ತಿನಲ್ಲಿ ಓದು ಓದು, ಕಾನ್ಸಂಟ್ರೇಟ್ ಮಾಡಬೇಕು ಅಂದ್ರೆ ಕಾನ್ಸಂಟ್ರೇಟ್ ಮಾಡಬೇಕು. ಕೊನೆಗೆ ಬದುಕು ವಿಶಾಲವಾಗಿದೆ. ನಾವು ಬದುಕಿದ ಬದುಕಿಂತ ನಿಮ್ಮ ಬದುಕು ಹೆಚ್ಚು ವಿಶಾಲವಾಗಿದೆ, ಶಕ್ತವಾಗಿದೆ, ಕಲರ್ಫುಲ್ ಆಗಿದೆ. ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನಾವು ಅಂದುಕೊಳ್ತೇವೆ, ಇವತ್ತಿನ ಯುವ ತಲೆಮಾರು ದಿಕ್ಕು ತಪ್ಪಿದೆ, ಆಯ ತಪ್ಪಿದೆ, ಒಂದು ರೀತಿಯಲ್ಲಿ ಅವರು ಸ್ವೇಚ್ಛಾಚಾರಿಗಳಾಗಿದ್ದಾರೆ, ಗುರಿರಹಿತವಾಗಿ ಬದುಕ್ತಾ ಇದ್ದಾರೆ. ಈ ಲವ್ ಗಿವ್ ಅಂತ ಹೇಳಿಕೊಂಡು ಯಾವ್ಯಾವುದೋ ಚಟಗಳಿಗೆ ಬಲಿಯಾಗಿ ಹಾದಿ ತಪ್ತಾ ಇದೆ ಜಂಜಿ ಅಂತ ನಮ್ಮ ಒಂದು ಫೋಕಲ್ ವ್ಯೂ ಅಥವಾ ಏರಿಯಲ್ ವ್ಯೂ. ಒಂದು ಹಂತದಲ್ಲಿ ಬೆಂಗಳೂರಿನಂತ ನಗರದಲ್ಲಿ, ಅದರಲ್ಲೂ MG road, Brigade road ಇತ್ಯಾದಿ ಇತ್ಯಾದಿ, ಕೋರಮಂಗಲ ಇವೆಲ್ಲವನ್ನಷ್ಟೇ ಫೋಕಸ್ಡ್ ಆಗಿ ನೋಡಿದಾಗ, ಅಥವಾ ಎಲ್ಲೋ ಕೊಲೆ, ಸುಲಿಗೆ ಅಥವಾ ದರೋಡೆ ಇಂಥ ಸಂದರ್ಭಗಳಲ್ಲಿ ಭಾಗಿಯಾದಂಥ ಯುವ ತಲೆಮಾರನ್ನ ಗಮನಿಸಿದಾಗ, ಹೊಸ ವರ್ಷದಂಥ ಆಚರಣೆಯಲ್ಲಿ ಮೈಮರೆತು ಬೀದಿಗಳಲ್ಲಿ ಓಲಾಡುವ ಯುವ ತಲೆಮಾರನ್ನ ನೋಡಿದಾಗ ಈ ರೀತಿಯ ಭಾವನೆ ಸಾಮೂಹಿಕವಾಗಿ ಹುಟ್ಟುಕೊಳ್ಳುವುದು ಸಹಜವೇ. ಅದರಲ್ಲೂ ಇವತ್ತು ಸೋಷಿಯಲ್ ಮೀಡಿಯಾದ ಯುಗ ಆದದ್ರಿಂದ ನಮಗೆ ಆಕಾರಕ್ಕಿಂತ ವಿಕಾರವೇ ಹೆಚ್ಚು ಕಣ್ಮುಂದೆ ಕಾಣಿಸ್ಕೊಳ್ತದೆ. ಮತ್ತೆ ಜನಾಕರ್ಷಣೆ ಅಂತ ಬಂದಾಗ ಅಥವಾ ಯಾವುದು ನಿಮ್ಮನ್ನ ಹೆಚ್ಚು ಒಂದು ಸೆಳೆತದೆ ಅಂತ ಬಂದಾಗ ಅಲ್ಲಿ ನೆಗೆಟಿವ್ ಹೆಚ್ಚು ಕೆಲಸ ಮಾಡುತ್ತೆ. ದೃಶ್ಯ ಮಾಧ್ಯಮಗಳನ್ನೇ ತೆಗೆದುಕೊಳ್ಳಿ, ಸಿನಿಮಾ ಮಾಧ್ಯಮವನ್ನ ನೋಡಿ, ಅಥವಾ ಯಾವುದನ್ನೇ ನೋಡಿದ್ರೂ ನಿಮಗೆ ಧನಾತ್ಮಕವಾದಂಥ ಸಂಗತಿಗಳಕ್ಕಿಂತ ಹೆಚ್ಚು ಋಣಾತ್ಮಕವಾದಂಥದ್ದು, ನೆಗೆಟಿವ್ ಆದಂಥದ್ದು ನಮ್ಮನ್ನ ಹೆಚ್ಚು ಆಕರ್ಷಕವಾಗಿ ಅದು ಸೆಳೆತದೆ. ಹಾಗಾಗಿ ಇವತ್ತು ನಮಗೆ ಎಲ್ಲಾದ್ರೂ ಒಂದು ಕಡೆ ನಮ್ಮ ಕಾಲ ಹೀಗಿರ್ಲಿಲ್ಲ, ಇವತ್ತಿನ ಕಾಲ ಕೆಟ್ಟಿದೆ, ಇವತ್ತು ಮಕ್ಕಳೇ ಬೇಡವೇನೋ, ಯಾಕೆಂದ್ರೆ ಆ ಮಕ್ಕಳನ್ನು ಬೆಳೆಸುವುದೇ ಒಂದು ದೊಡ್ಡ ಸವಾಲು, ಈ ರೀತಿಯ ಮಾತುಗಳು ಕೇಳಿಬರ್ತಾ ಇರುವಂತ ಹೊತ್ತಿನಲ್ಲಿ ಯುವ ತಲೆಮಾರು ಎಷ್ಟು ಅದ್ಭುತವಾದಂಥ ಕನಸನ್ನ ಇಟ್ಕೊಂಡು ಹೊರಟಿದೆ, ಒಂದು ನಿಚ್ಚಳವಾದ ಗುರಿಯನ್ನ ಮುಟ್ಟುವಿಕೆಯಲ್ಲಿ ಅವರು ಎಷ್ಟು ಶ್ರಮವನ್ನ ವಹಿಸ್ತಾರೆ, ಎಂಥ ತಪಸ್ಸಿನ ರೀತಿಯಲ್ಲಿ ತಮ್ಮ ಕೈಂಕರ್ಯವನ್ನ ಕಾರ್ಯಸಿದ್ಧಿಯನ್ನ ಮಾಡ್ತಾರೆ ಅನ್ನೋದಕ್ಕೆ ಇಲ್ಲೊಂದು 2-3 ಉದಾಹರಣೆಗಳಿದೆ. ದೇಶದ ವೈದ್ಯಕೀಯ ಜಗತ್ತಿನಲ್ಲಿ ಇವತ್ತು ಅತ್ಯಂತ ಜೂನಿಯರ್ಗಳು, ಯಂಗೆಸ್ಟ್ ಅನುಭವದಾದಂಥ ವೈದ್ಯರು ಕೂಡ ಕೆಲಸ ಮಾಡಿದ್ದನ್ನ, ಮಾಡುತ್ತಾ ಇರುವುದನ್ನ, ಅಥವಾ ಅವರು ಈ ಆಪರೇಷನ್ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದನ್ನು ಕೂಡ ನಾವು ಅಲ್ಲಲ್ಲಿ ಗಮನಿಸ್ತೇವೆ. ಹಾಗೆ ನ್ಯಾಯಾಂಗ ಕ್ಷೇತ್ರ, ನ್ಯಾಯಾಂಗದಲ್ಲಿ ನಮಗೆ ಬಹುತೇಕವಾಗಿ ಜಡ್ಜ್ಗಳು ಅಂತಂದ್ರೆ ತಲೆ ಕೂದಲು ನೆರೆದವರು, ಮಧ್ಯ ವಯಸ್ಸು ದಾಟದವರು, ಅನುಭವಿಗಳು, ಅನುಭಾವಿಗಳು, ಈ ರೀತಿಯ ಒಂದು ಚಿತ್ರಣವೇ ನಮಗೆ ಬಹುತೇಕವಾಗಿ ದಕ್ತದೆ. ನಾವು ಓದುವ ಪುಸ್ತಕಗಳು, ನಮ್ಮ ಅರಿವಿನ ವ್ಯಾಪ್ತಿ, ನೋಡುವ ಸಿನಿಮಾಗಳು, ಇವೆಲ್ಲವೂ ನಮ್ಮನ್ನ ಅದೇ ರೀತಿಯಲ್ಲಿ ಚಿತ್ರಿಸ್ತವೆ. ಆದರೆ 24-25 ವರ್ಷಗಳಲ್ಲೇ ತಮ್ಮ ಬೌದ್ಧಿಕವಾದಂಥ ಶ್ರೀಮಂತಿಕೆಯಿಂದ, ಅರಿವಿನ ಪ್ರಜ್ಞೆಯಿಂದ, ಸಾಧಿಸುವ ಛಲದಿಂದ, ಹೆತ್ತವರು ಮತ್ತು ಸಹವಾಸಿಗಳು, ಗುರುಗಳು ಇವರೆಲ್ಲರ ಒಂದು ಒಡನಾಟದಿಂದ ಇವತ್ತು 24-25ನೇ ವರ್ಷದಲ್ಲೇ ಜಡ್ಜಿಗಳಾದಂಥ ಯುವಕ ಸಮುದಾಯವನ್ನ ನಾವು ಕಣ್ತುಂಬಿಸ್ಕೊಳ್ತೇವೆ. ಕರ್ನಾಟಕದಲ್ಲಿ ಇವತ್ತು ಯಲ್ಲಾಪುರದ ಶಶಾಂಕ್ ಇರ್ಬೋದು, ಶಿರ್ಸಿಯ ಸುಮಂತ್ ನಾಯ್ಕ್ ಇರ್ಬೋದು, ಇವರು ಪ್ರಥಮ ಹಂತದಲ್ಲೇ ತಮ್ಮ ಕನಸನ್ನ ಈಡೇರಿಸಿಕೊಂಡು ಕರ್ನಾಟಕ ನ್ಯಾಯಾಂಗ ಪರೀಕ್ಷೆಯಲ್ಲಿ ಮೊದಲ ಹಂತದಲ್ಲಿ ಮೊದಲ ಮತ್ತು ದ್ವಿತೀಯ ರ್ಯಾಂಕ್ನಲ್ಲಿ ತೇರ್ಗಡೆಯಾಗಿ ಇವರು ಈಗ ಸಿವಿಲ್ ಜಡ್ಜ್ ಆಗಿರುವುದು ಕರ್ನಾಟಕದ ಚರಿತ್ರೆಯಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತ ಒಂದು ಪ್ರಶ್ನೆ. ಅದರ ಜೊತೆ ನಮ್ಮಲ್ಲಿ ಯುವ ತಲೆಮಾರು ಎಲ್ಲೋ ಒಂದು ಕಡೆ ಹಾದಿ ತಪ್ತಾ ಇದೆ ಅಂತ ನಾವು ಮಾತಾಡುವಂಥವರಿಗೆ, ಇಲ್ಲ, ನಿಮ್ಮ ದೃಷ್ಟಿದೋಷ, ನಿಮ್ಮ ವ್ಯಾಪ್ತಿಯ ಕೊರತೆ, ನೀವು ವ್ಯಾಪ್ತಿ ಪ್ರದೇಶದ ಆಚೆ ಇದ್ದು ನೋಡ್ತಾ ಇದ್ದೀರಿ, ಸ್ವಲ್ಪ ಒಳಗೆ ಬನ್ನಿ, ಕಣ್ಣರಳಿಸಿ ನೋಡಿ, ಮನಸ್ಸನ್ನ ಸ್ಥಿಮಿತದಲ್ಲಿ ಇಟ್ಕೊಂಡು ನೋಡಿ, ಹಂಸಕ್ಷೀರ ನ್ಯಾಯದ ದೃಷ್ಟಿಯಿಂದ ನೋಡಿ, ನಿಮಗೆ ಆವಾಗ ಈ ತರದ ಸಾಧಕರು ಕಾಣ್ತಾರೆ.
ಈ ತರದ ವರ್ತಮಾನದಲ್ಲಿ ಯುವ ತಲೆಮಾರಿನ ಪ್ರಾತಿನಿಧಿಕ ಸ್ವರೂಪಿಗಳು ಕಾಣ್ತಾರೆ. ನಿಮ್ಮ ಎಲ್ಲೋ ಒಂದು ಗ್ರಹಿಕೆಯ ದೋಷದಿಂದ ವರ್ತಮಾನದಲ್ಲಿ ಯುವ ತಲೆಮಾರನ್ನ ನೀವು ಅಪಭ್ರಂಶದ ದೃಷ್ಟಿಯಲ್ಲಿ ನೋಡ್ತಾ ಇದ್ದೀರಿ ಮತ್ತು ತಪ್ಪು ತಿಳುವಳಿಕೆಯನ್ನ ಸಮಾಜಕ್ಕೆ ಹಂಚ್ತಾ ಇದ್ದೀರಿ. ಈ ಸಾಧಕರನ್ನ ಗಮನಿಸಿದಾಗ ಸರಿ ಅಂತ ಅನಿಸ್ತಾ ಇದೆ. ಸತ್ಯ, ನಮ್ಮ ತಿಳುವಳಿಕೆ ಅರಿವಿನ ಮಿತಿಯಲ್ಲಿ ನಾವು ಎಲ್ಲೋ ಒಂದು ನಾಲ್ಕು ನೆಗೆಟಿವ್ ಅನ್ನು ನೋಡಿದ್ದನ್ನೇ ನಾವು ಅದೇ ಸತ್ಯ ಅಂತ ಇವತ್ತೇನು ಹೇಳ್ತಾ ಇದ್ದೇವೆ, ಅದು ಅಲ್ಲ. ಪುತ್ತೂರಿನ ಸುಮಂತ್ ಸೇಂಟ್ ಫಿಲೋಮಿನಾ ಕಾಲೇಜಿನ ವಿದ್ಯಾರ್ಥಿ, SDM ಕಾಲೇಜಿನ ಲಾ ವಿದ್ಯಾರ್ಥಿ ಅನಿಲ್ ಜಾನ್ ಸಿಕ್ವೇರಾ ಕೂಡ 25ನೇ ವರ್ಷದಲ್ಲಿ ಕರ್ನಾಟಕದ ನ್ಯಾಯಾಂಗ ಪರೀಕ್ಷೆಯನ್ನ ಉತ್ತೀರ್ಣರಾಗಿ ಅವರು ಕೂಡ ಸಿವಿಲ್ ಜಡ್ಜ್ ಆಗಿದ್ದಾರೆ. ಇವರ ಬಗ್ಗೆ ಒಂದಿಷ್ಟು ಪರಿಚಯವನ್ನ ಕೊಡೋದ್ರ ಜೊತೆ ಜೊತೆಗೆ ಇಲ್ಲೊಂದು ಕರಳು ಕತ್ತರಿಸುವ ಮತ್ತು ಸಾಧಿಸಿದರೆ ಸಬಳವನ್ನು ನುಂಗಬಹುದು ಅನ್ನುವುದಕ್ಕೆ ಸಾಕ್ಷಿ ಪ್ರಜ್ಞೆಯಾಗಿ ನಿಂತಂತ ಒಂದು ಹೆಣ್ಣುಮಗಳ ಕಥೆಯನ್ನು ನಿಮಗೆ ಹೇಳಬೇಕು. ಆ ಹೆಣ್ಣುಮಗಳ ಕಥೆಯನ್ನೇ ಪ್ರಥಮವಾಗಿ ಹೇಳಿ ಬಹುಶಃ ಈ ನಮ್ಮ ಕರ್ನಾಟಕದ ಹುಡುಗರ ಬಗ್ಗೆ ನಿಮಗೊಂದು ಕಿರುಪರಿಚಯವನ್ನ ಮಾಡಿಕೊಡ್ತೇನೆ. ನಾನು ಯಾಕೆ ಈ ಹುಡುಗರ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತಂದ್ರೆ, ಯಾವತ್ತೂ ಕೂಡ ಒಂದು ಸರಿಯಾದ ಮಾರ್ಗದರ್ಶನ, ಸರಿಯಾದ ಪರಿಸರ, ಹೆತ್ತವರ ಒಂದು ಆ ಬಳುವಳಿ, ಸಂಸ್ಕಾರ, ಗುರು ಇವೆಲ್ಲವೂ ಸರಿಯಾಗಿ ಸಿಕ್ಕಿದ್ರೆ ಯಾವುದೇ ಒಂದು ಯುವಕ ಯುವತಿ ಕೂಡ ಚರಿತ್ರೆಯನ್ನೇ ಬದಲಿಸುವ ಸಾಧನೆಯನ್ನ ಖಂಡಿತವಾಗಿಯೂ ಮಾಡ್ತಾರೆ. ಕಾಲ ಬಂಜೆಯಲ್ಲ, ಕಾಲ ಕೊಳಕಲ್ಲ. ಕಾಲದಲ್ಲಿ ಬದುಕುವ ನಾವು ಆ ಕಾಲದ ಒಟ್ಟು ಪರಿಸರವನ್ನ ಎಷ್ಟರ ಮಟ್ಟಿಗೆ ಉಪಯೋಗಿಸ್ಕೊಳ್ತೇವೆ. ನಮ್ಮ ಮಕ್ಕಳ ಬೆಳೆಯುವ ಪರಿಸರದಲ್ಲಿ ಹಲವಾರು ವಿಷಗಳು ಇವತ್ತು ತುಂಬಿಕೊಂಡಿದ್ದಾವೆ, ವೈಪರೀತ್ಯಗಳು ತುಂಬಿಕೊಂಡಿದ್ದಾವೆ. ಗಾಳಿ ವಿಷ ಆಗಿದೆ, ನೀರು ವಿಷ ಆಗಿದೆ, ಆಹಾರ ವಿಷ ಆಗಿದೆ, ಒಡನಾಟ ವಿಷ ಆಗಿದೆ, ಸ್ನೇಹ ವಿಷ ಆಗಿದೆ, ಹೆತ್ತವರು ಮಕ್ಕಳ ಸಂಬಂಧ ವಿಷ ಆಗಿದೆ. ಬೆಂಗಳೂರಿನ ಹೊರವಲಯದಲ್ಲಿ 8 ದಿನದ ಹಿಂದೆ ಹೆತ್ತವರನ್ನೇ ಕೊಂದ ಮಕ್ಕಳನ್ನ, ಮಗುವನ್ನ ನಾವು ಸುದ್ದಿ ಮಾಧ್ಯಮದಲ್ಲಿ ಗಮನಿಸಿದ್ದೇವೆ. ಈ ಎಲ್ಲ ವಿಕಾರಗಳ ಮಧ್ಯೆ ಒಂದು ಸಾಕಾರ ಮೂರ್ತಿಯಾಗಿ ಯುವ ತಲೆಮಾರನ್ನ ಬೆಳೆಸುವ ಜವಾಬ್ದಾರಿ ಹೆತ್ತವರ ಮೇಲಿದೆ, ಗುರುಗಳ ಮೇಲಿದೆ, ಶಿಕ್ಷಣ ಸಂಸ್ಥೆಗಳ ಮೇಲಿದೆ. ಅದು ಸರಿಯಾಗಿ ಕಾರ್ಯವನ್ನು ನಿರ್ವಹಿಸಿದರೆ ಇಂಥ ಅದ್ಭುತವಾದಂಥ ಅಮೂಲ್ಯವಾದಂಥ ಮಾರ್ಗದರ್ಶಿ ರೂಪದಲ್ಲಿ ಸಮಾಜ ಸ್ವೀಕರಿಸಬಹುದಾದಂಥ ಮಕ್ಕಳು ಹುಟ್ಟುತ್ತಾರೆ, ಬೆಳೀತಾರೆ ಮತ್ತು ನಮ್ಮ ಕಣ್ಣೆದುರು ಅರಳ್ತಾರೆ. ಅದಕ್ಕೆ ಈ ಮಕ್ಕಳು ಸಾಕ್ಷಿ. ಮೊದಲನೇದಾಗಿ ಕೇರಳದ ತಾನ್ಯನಾಥನ್ 24 ವರ್ಷದಲ್ಲಿ ದೇಶದ, ನೋಡಿ ರೋಮಾಂಚನ ಆಗ್ತದೆ, ದೇಶದ ಮೊದಲ ಅಂಧ ನ್ಯಾಯಾಧೀಶರಾಗಿ ಇವತ್ತು ಆಯ್ಕೆ ಆಗಿದ್ದಾರೆ. ಇವರು ಹಾಗೆ ತನ್ನ ಸಣ್ಣ ವಯಸ್ಸಿನಲ್ಲಿ ಕಣ್ಣನ್ನ ಕಳ್ಕೊಳ್ತಾರೆ, ಜಗತ್ತಿನ ನೋಟದಿಂದ ವಂಚಿತರಾಗ್ತಾರೆ. ಹೆತ್ತವರ ಒಂದು ಪ್ರೋತ್ಸಾಹ ಮತ್ತು ಪರಿಸರದ ಪೂರಕವಾದ ವಾತಾವರಣ, ಲಾ ಓದಬೇಕು ಅಂತ ಹೊರಟಾಗ ಅವರಿಗೆ ಬೆನ್ನ ಹಿಂದೆ ನಿಂತು ಪ್ರೋತ್ಸಾಹಿಸಿದವರು, ಆಮೇಲೆ ಅವರ ಸೀನಿಯರ್ ಅಡ್ವೊಕೇಟು, ಇವರೆಲ್ಲರ ಸಹಕಾರದಿಂದ ಅವರಿವತ್ತು ಕೇರಳ ನ್ಯಾಯಾಂಗದ ಸೇವಾ ಪರೀಕ್ಷೆಯಲ್ಲಿ ಮೊದಲ ಪ್ರಯತ್ನದಲ್ಲೇ ಉತ್ತೀರ್ಣರಾಗುವ ಮೂಲಕ ಜಿಲ್ಲಾ ಕೋರ್ಟಿನ ಜಡ್ಜ್ ಆಗಿ ಆಯ್ಕೆಯಾಗಿದ್ದಾರೆ. ಅವರ ವಾಯ್ಸನ್ನು ಕೇಳಿಸ್ತೇನೆ, ಅವರ ಅನುಭವವನ್ನು ನಿಮಗೆ ತೋರಿಸ್ತೇನೆ. ಸುಂದರವಾದಂಥ, ಕ್ಯೂಟ್ ಆದಂಥ ಒಂದು ಆತ್ಮವಿಶ್ವಾಸದ ಮಹಿಳೆ, ಹುಡುಗಿ, ನಮ್ಮ ಇಡೀ ಸ್ತ್ರೀ ಕುಲಕ್ಕೆ ಒಂದು ರತ್ನ ಖಚಿತವಾಗಿ ದಕ್ಕಿದಂತ ಹುಡುಗಿ. ಅವಳು ಮಾತಾಡ್ತಾ ಮಾತಾಡ್ತಾ ಹೋದ್ರೆ ಕರಳು ಆರ್ದ್ರಗೊಳ್ತದೆ, ಮನಸ್ಸು ಒಂದು ತೇವಗೊಳ್ತದೆ, ಕಣ್ಣಾಲಿಗಳು ತುಂಬುತ್ತವೆ. ಆ ಹೆಣ್ಮಗಳು ಬಾಲ್ಯದಿಂದಲೇ ದೃಷ್ಟಿಹೀನರಾಗಿದ್ದಂಥವಳು. ಸಣ್ಣ ವಯಸ್ಸಿನಲ್ಲೇ ಬ್ರೈಲ್ ಲಿಪಿಯನ್ನ ಕಲಿತು ಬಳಿಕ ಆಡಿಯೋ ಬುಕ್ಗಳ ನೆರವಿನಿಂದ 2019 ಮತ್ತು 20ನೇ ಸಾಲಿನಲ್ಲಿ ಕಾನೂನು ಪದವಿಯನ್ನ ಪಡಿತಾಳೆ ಈ ಹೆಣ್ಮಗಳು. ತಾನ್ಯ ವಕೀಲೆಯಾಗಿ ತಳಿಪರಂ ಕೋರ್ಟಿನಲ್ಲಿ ಅಭ್ಯಾಸ ಆರಂಭಿಸ್ತಾರೆ. ಅದರ ಜೊತೆಗೆ ಇತ್ತೀಚೆಗೆ ನಿಮಗೆ ನೆನಪಿದೆ, ಒಂದು ವರ್ಷದ ಹಿಂದೆ ಸುಪ್ರೀಂ ಕೋರ್ಟ್ ಅಂಧರೂ ಕೂಡ ಜಡ್ಜ್ ಆಗಬಹುದು ಅನ್ನುವಂಥ ಒಂದು ನೆಲೆಯಲ್ಲಿ ತೀರ್ಮಾನ ಕೊಟ್ಟಂತ ಹಿನ್ನೆಲೆ ಈ ಹೆಣ್ಣುಮಗಳು ತನ್ನ ಸ್ವಶ್ರಮ, ಕಣ್ಣಿಲ್ಲ, ನಾನು ಅಂಧೆ, ನನ್ನ ಕೈಯಲ್ಲಿ ಏನಾಗತ್ತೆ, ನೋ, ಅವರ ಮಾತನ್ನ ನಿಮಗೆ ಕೇಳಿಸಿದಾಗ ರೋಮಾಂಚನ ಆಗತ್ತೆ. ಯಾವುದೂ ಸರಳವಲ್ಲ, ಯಾವುದೂ ಸುಲಭವಲ್ಲ. ಕಣ್ಣು ದೇಹದ ಅಂಗಾಂಗಗಳಲ್ಲೇ ಅತ್ಯಂತ ಸೂಕ್ಷ್ಮ ಮತ್ತು ಶ್ರೇಷ್ಠ ಅಂತ ಹೇಳಿದ್ದನ್ನ ನಾನು ಕೇಳಿದ್ದೇನೆ. ಅಂತ ಅಂಗವೇ ಹೀನವಾಗಿ ಅಂತ ಅಂಗವನ್ನೇ ಕಳ್ಕೊಂಡು ನಾನು ಹುಟ್ಟಿದ್ದೆ. ಆ ಕಾರಣಕ್ಕಾಗಿ ನಾನು ನತದೃಷ್ಟಿ ಅಂತ ಭಾವಿಸಿಲ್ಲ. ಪಂಚ ಅಂಗಗಳಲ್ಲಿ, ಪಂಚೇಂದ್ರಿಯಗಳಲ್ಲಿ ಒಂದು ಇಂದ್ರಿಯವನ್ನ ನಾನು ಕಳ್ಕೊಂಡಿರಬಹುದು, ಆದರೆ ಉಳಿದ ಎಲ್ಲ ಇಂದ್ರಿಯಗಳು ನನಗೆ ಸ್ಟ್ರಾಂಗ್ ಆಗಿದ್ದವು. ಹಾಗಾಗಿ ನಾನು ಬದುಕಲ್ಲಿ ವಿಶ್ವಾಸವನ್ನು ಹೊಂದದೆ, ಬದುಕಬೇಕು, ಬಾಳಬೇಕು, ಅಂದುಕೊಂಡದ್ದನ್ನ ನಾನು ಸಾಧಿಸಬೇಕು. ಏನನ್ನ ಕಳ್ಕೊಂಡಿದ್ದೇನೋ ಆ ಕಳ್ಕೊಂಡಂತ ಕ್ಷೇತ್ರದಲ್ಲಿಯೇ ನಾನು ಒಂದು ಸಾಧಕಿಯಾಗಿ ಬೆಳೆಬೇಕು ಅಂತ ನಾನು ತೀರ್ಮಾನ ಮಾಡಿದೆ ಅಂತ ಹೇಳ್ತಾಳೆ. ಆಮೇಲೆ ಇನ್ನೊಂದು ಮಾತು ಹೇಳ್ತಾಳೆ, ಬಾಲ್ಯದಲ್ಲಿ ನನಗೆ ಎಲ್ಲ ಮಕ್ಕಳ ಹಾಗೆ ಬೆಳೆದೆ ನಾನು. ಬಾಲ್ಯದಲ್ಲಿ ನನಗೆ ಕಣ್ಣಿಲ್ಲ, ದೃಷ್ಟಿ ಇಲ್ಲ, ನೋಟ ಇಲ್ಲ ಅನ್ನುವ ಪ್ರಜ್ಞೆಯೇ ಗೊತ್ತಾಗಿರ್ಲಿಲ್ಲ ನನಗೆ.
ಆದರೆ ಕಣ್ಣು ಕಾಣುವ ಕಾಣದಿರುವ ವ್ಯತ್ಯಾಸವೂ ಅರ್ಥ ಆಗಿಲ್ಲ. ಅಂಕಲ್ಲು, ಅಪ್ಪ, ಅಮ್ಮ ಹೇಳ್ತಾ ಇದ್ರು, ಇದು ಹೂವು, ಇದು ಹಣ್ಣು, ಇದು ಬೆಳ್ಳಗಿದೆ, ಇದು ಹಸಿರಿದೆ ಅಂತ ಅವ್ರು ಹೇಳ್ತಾ ಇದ್ರು. ನನಗೆ ಯಾಕಪ್ಪ ಇದು ಕಾಣ್ತಾ ಇಲ್ಲ, ನನಗೆ ಯಾಕೆ ಇದರ ಅನುಭವ ಆಗ್ತಾ ಇಲ್ಲ ಅನ್ನುವಂಥ ಒಂದು ಕುತೂಹಲ ನನ್ನ ಮನಸ್ಸಿನಲ್ಲಿ ಬೆಳೀತಾ ಇತ್ತು. ಒಂದಿನ ಅಮ್ಮ ಹೇಳಿದ್ರು, ನಿನಗೆ ಕಣ್ಣು ಕಾಣುವುದಿಲ್ಲ, ನೀನು ನೋಡಲಾಗುವುದಿಲ್ಲ, ನೀನು ಕೇವಲ ಸ್ಪರ್ಶದಿಂದ ಮಾತ್ರ ಗ್ರಹಿಸಬಲ್ಲೆ, ಅದೇ ನಿನ್ನ ಕಣ್ಣು, ಅದೇ ನಿನ್ನ ಅರಿವಿನ ದಾರಿ. ಅಮ್ಮ ನನಗೆ ಹೀಗೆ ಹೇಳಿದಾಗ ನಾನು ಅವತ್ತು ಕಣ್ಣಿದ್ದು ಕಣ್ಣಿಲ್ಲದೆ ಇರುವವರ ಹಾಗೆ ಬದುಕುವುದಕ್ಕಿಂತ ಕಣ್ಣಿಲ್ಲದೆಯೂ ಕಣ್ಣಿರುವ ಹಾಗೆ ಬದುಕಬೇಕು ಅಂತ ತೀರ್ಮಾನ ಮಾಡಿದೆ. ಸ್ಪರ್ಶದಿಂದ, ಶಬ್ದದಿಂದ, ಸಹಕಾರದಿಂದ ನಾನು ನೋಡುವ ದೃಷ್ಟಿಯನ್ನ, ಒಳದೃಷ್ಟಿಯನ್ನ, ಒಳಗಣ್ಣನ್ನ ಹೊಂದಿದೆ. ಬಹಳ ಬ್ಯೂಟಿಫುಲ್ ಆಗಿ ಆ ಹೆಣ್ಮಗಳು ಮಾತಾಡ್ತಾಳೆ, ಅದನ್ನು ನೀವು ಸ್ವಲ್ಪ ಕೇಳ್ಬೋದು.
If I talk about my journey, first of all, nothing was easy, because being differently abled means it itself is a challenge, because we have heard in a lot of myths and other scripts that eyes are the best organ in the body. So when a person loses his eyesight, it's like they have deprived of lot of things. Along with this, they lose lot of other movement opportunities. So when during my childhood, I was not even knowing that I'm suffering from this issue. Because जब हम बच्चे होते हैं तो हम सोचते हैं कि सब हमारे जैसे है ना। So we don't even know कि मैं ऐसी हूँ एंड जो बाकी लोग हैं वो देख सकते, क्योंकि देखना ना देखना इसका फर्क ही नहीं पता है।
बिल्कुल सही।
That's the problem. So जब मामा है, बाकी जो लोग हैं, जब वो एक्सप्लेन करते हैं चीजों के बारे में कि वहाँ एक फ्लावर खिला है, आसमान में स्टार्स है, तो I used to think like, what is this, how these guys are saying about all these things, why I'm not knowing about all these stars, colors? Because even now also colors are like just like imagination. We can't even imagine what colors are. So ऐसे वक्त में वो एक अनसर्टेनिटी रहता है कि क्या है एक्चुअली, क्या हो रहा है हमारे साथ। तो धीरे धीरे जब मैं बड़ी होती जा रही थी, when I was 4 or 5 years old, mama started making me understand कि बेटा तुम्हारे साथ ऐसा एक प्रॉब्लम है कि हम लोग तो देख सकते हैं चीजों को, आंखों से महसूस कर सकते हैं, बट आपको ऐसा है कि आपको वो सेंसेशन नहीं है, आप चीजों को देखकर पता नहीं कर पाएंगे। तो I was like oh ऐसा है।
ನ್ಯಾಯಾಂಗ ಚರಿತ್ರೆಯಲ್ಲೇ ಇದೊಂದು ದಾಖಲೆ. ಇಡೀ ದೇಶದಲ್ಲಿ ಮೊದಲ ಅಂಧ ಒಬ್ಬ ಹೆಣ್ಣುಮಗಳು ಇವತ್ತು ಸಿವಿಲ್ ನ್ಯಾಯಾಧೀಶೆಯಾಗಿ ಆ ಪದವಿಗೆ ಏರಿದಂಥ ಸಾಧಕಿ ತಾನ್ಯಾನಾಥನ್ ನಮ್ಮ ಮಧ್ಯೆಯ ಬಹಳ ದೊಡ್ಡ ಒಂದು ಸಾಧಕಿ, ಬಹಳ ದೊಡ್ಡ ಒಂದು ಮಾರ್ಗದರ್ಶಿ. ಯುವ ತಲೆಮಾರಿಗೆ, ಅದರಲ್ಲೂ ವಿಶೇಷ ಚೇತನರಿಗೆ, ತಮ್ಮ ಅಂಗವನ್ನ ಕಳ್ಕೊಂಡು ಅಂಗವೈಕಲ್ಯದಿಂದ ಬಳಲ್ತಾ ಇರುವಂಥ ಒಂದು ಜಗತ್ತಿಗೆ ಈ ತಾನ್ಯಾನಾಥನ್ ಒಂದು ಆಶಾಕಿರಣ. ನೋಡಿ, ಮನಸ್ಸು ಗಟ್ಟಿಯಾಗಿದ್ರೆ, ವಿಶ್ವಾಸ ಇದ್ರೆ, ದೃಢತೆ ಇದ್ರೆ, ನಾನು ಸಾಧಿಸಬಲ್ಲೆ, ನಾನು ಅಂದುಕೊಂಡ ಗುರಿಯನ್ನ ಮುಟ್ಟಬಲ್ಲೆ ಅಂತ ಒಂದು ಆ ಹಠ ಇದ್ರೆ ತಾನ್ಯಾನಾಥನ್ ಆಗ್ಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಪ್ರಪಂಚದಲ್ಲಿ, ದೇಶದಲ್ಲಿ ಕಣ್ಣಿಲ್ಲದೆ ಇದ್ದವರು ಕಣ್ಣಿದ್ದವರಿಗಿಂತ ಹೆಚ್ಚು ಸಾಧಿಸಿದ್ದನ್ನು ನಾವು ಗಮನಿಸಿದ್ದೇವೆ. ಆದರೆ ನ್ಯಾಯಾಂಗದ ವಿಷಯದಲ್ಲಿ ಅಷ್ಟು ಹುಡುಗಾಟಿಗೆ ಅಲ್ಲ. ಹಾಗಾಗಿ ತಾನ್ಯಾನಾಥನ್ ಅವರ ಹೆತ್ತವರು, ಅವರ ಸೀನಿಯರ್ ಅಡ್ವೊಕೇಟು, ಅವರ ಮಾರ್ಗದರ್ಶಿಗಳು, ಅವರ ಗುರುಗಳು, ಇವರೆಲ್ಲರ ಒಂದು ಪ್ರೋತ್ಸಾಹದಿಂದ ಇವತ್ತು ಭಾರತ ಹೆಮ್ಮೆ ಪಡುವ ರೀತಿಯಲ್ಲಿ ತಾನ್ಯಾನಾಥನ್ 24ರ ಹರೆಯದಲ್ಲೇ ನ್ಯಾಯಾಧೀಶರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವು ಅಭಿನಂದಿಸಬೇಕು. ಜೊತೆಗೆ ನಾವು ಕಣ್ಣಿದ್ದವರು ಏನು ಮಾಡ್ತಾ ಇದ್ದೇವೆ ಅನ್ನುವಂಥ ಆತ್ಮಾವಲೋಕನವನ್ನು ಮಾಡ್ಕೋಬೇಕಾಗತ್ತೆ. ಅದರ ನಂತರ 25ನೇ ವಯಸ್ಸಿನಲ್ಲೇ ಜಡ್ಜಾಗಿ ಇವತ್ತು ನಮ್ಮ ಕರ್ನಾಟಕದ ಶಿರ್ಸಿಯ, ಉತ್ತರ ಕನ್ನಡದ ಹೆಮ್ಮೆಯ ಹುಡುಗನಾಗಿ ಮೂಡಿ ಬಂದವನು ಸುಮಂತ್ ಮಂಜುನಾಥ್ ನಾಯ್ಕ್. ಕಿರಿಯ ವಯಸ್ಸಿನಲ್ಲೇ ಕರ್ನಾಟಕ ನ್ಯಾಯಾಂಗ ಪರೀಕ್ಷೆಯನ್ನ ಮೊದಲ ಹಂತದಲ್ಲೇ 2ನೇ ರ್ಯಾಂಕ್ ಗಳಿಸುವ ಮೂಲಕ ಉತ್ತೀರ್ಣರಾದಂಥ ಸುಮಂತ್ ಶಿರಸಿ ತಾಲೂಕಿನ ಹೆಗಡೆಕಟ್ಟ ನಿವಾಸಿ. ಪ್ರಸ್ತುತ ಅವರು ಬೆಂಗಳೂರಿನಲ್ಲಿದ್ದಾರೆ. ಮತ್ತೆ ಇವರ ತಂದೆಯವರು ಸರ್ಕಾರಿ ಅಭಿಯೋಜಕರು SPP Manjunath Naik ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ತಾರೆ. ಅವರು ಒಂದು ಮಾಧ್ಯಮದಲ್ಲಿ ಮಗನ ಈ ಸಾಧನೆಯ ಬಗ್ಗೆ ಮಾತಾಡ್ತಾ ಹೇಳಿದ್ದಾರೆ, ಅದನ್ನು ನಿಮಗೆ ಕೇಳಿಸ್ತೇವೆ. ನಾನು ಅಂದುಕೊಂಡಿದ್ದೆ ಈ ಹಂತಕ್ಕೆ ಹೋಗಬೇಕು ಅಂತ, ಅದು ನಮಗಾಗಿರ್ಲಿಲ್ಲ. ಆದರೆ ನಮ್ಮ ಸೌಭಾಗ್ಯ, ನಮ್ಮ ಮಗ ಇವತ್ತು 25ನೇ ವರ್ಷದಲ್ಲಿ ಆ ಒಂದು ಸ್ಥಾನಕ್ಕೆ ಮುಟ್ಟಿದ್ರ ಬಗ್ಗೆ ನನಗೆ ಅತ್ಯಂತ ಹೆಮ್ಮೆ ಇದೆ. ಅದು ಅವನ ಸಾಧನೆ, ಅವನ ಪ್ರಯತ್ನ.
ಅನ್ನುವ ಮಾತನ್ನ ಎದೆ ತುಂಬಿ ಹೇಳಿದ್ದನ್ನು ಕೇಳುವಾಗ ಬಹಳ ಬಹಳ ಸಂತೋಷ ಆಗುತ್ತೆ. ಇಂಥ ಮಕ್ಕಳು ಎಲ್ಲರ ಕುಟುಂಬಗಳಲ್ಲಿ ಹಡೆಯಲಿಕ್ಕೂ ಸಾಧ್ಯ, ಬೆಳೆಲಿಕ್ಕೂ ಸಾಧ್ಯ. ಆದರೆ ಅಂಥ ಒಂದು ವಾತಾವರಣ ನಮ್ಮಲ್ಲಿ ನಿರ್ಮಾಣ ಆಗಬೇಕು ಅನ್ನೋದು ಬಹಳ ಮುಖ್ಯ. ಅದರಲ್ಲೂ ಒಂದು ಹಿಂದುಳಿದ ವರ್ಗದಿಂದ ಬಂದಂಥ ಸುಮಂತ್ ಇವತ್ತು 25ರ ಹರೆಯದಲ್ಲಿ ನ್ಯಾಯಾಂಗದ ಒಂದು ಶ್ರೇಷ್ಠ ಸ್ಥಾನ, ಪುಣ್ಯ ಸ್ಥಾನ, ಗೌರವದ ಸ್ಥಾನ ಮತ್ತೆ ಇಡೀ ಸಮಾಜಕ್ಕೆ ನ್ಯಾಯವನ್ನ ನೀಡುವ ಒಂದು ಗಂಭೀರವಾದಂಥ ಸ್ಥಾನ. ಆ ಸ್ಥಾನಕ್ಕೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಈ ಯುವಕ ಬಂದು ಕೂತಿದ್ದಾರೆ ಅಂತಾದರೆ, ಇವತ್ತು ನ್ಯಾಯಾಂಗ ಕೂಡ ಎಲ್ಲೋ ಒಂದು ಕಡೆ ಆಪಾದನೆಗೆ, ಅಪಭ್ರಂಶಕ್ಕೆ, ಭ್ರಷ್ಟತೆಗೆ ಒಂದು ಮುಖ ಮಾಡಿದೆ ಅನ್ನುವಂಥ ಏನು ಆಪಾದನೆ ಇದೆ, ಅದನ್ನೆಲ್ಲವನ್ನ ತೊಡೆದು ಹಾಕಿ ಒಂದು ನಿಜವಾದ ನ್ಯಾಯದಾನದ ಪ್ರಜ್ಞೆಯನ್ನ ಪ್ರಸ್ತುತಕ್ಕೆ ಅಳವಡಿಸಲಿಕ್ಕೆ ಇಂಥ ಯುವ ನ್ಯಾಯಾಧೀಶರು ಬಹಳ ಮುಖ್ಯ ಆಗ್ತಾರೆ ಅನ್ನುವ ಹಿನ್ನೆಲೆಯಲ್ಲೂ ಕೂಡ ಸುಮಂತ್ ನಮಗೆ ಕರ್ನಾಟಕದ ಹೆಮ್ಮೆಯಾಗಿಯೂ ಮತ್ತು ಭವಿಷ್ಯದ ಒಂದು ನ್ಯಾಯದ ನೆಲೆಯಲ್ಲಿ, ನ್ಯಾಯದಾನದ ನೆಲೆಯಲ್ಲಿ ಬಹಳ ಮುಖ್ಯವಾಗಿ ಕಾಣ್ತಾರೆ. ಮಂಜುನಾಥ್ ಸುಜಾತಾ ನಾಯ್ಕ್ ದಂಪತಿಯ ಮಗನಾಗಿರುವಂಥ ಈ ಸುಮಂತ್ ಶಿರ್ಸಿಯ ಸೇಂಟ್ ಅಂತೋನಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಪೂರೈಸಿದ್ದಾರೆ. ಅವೆಮೇರಿಯಾ ಸ್ಕೂಲು MES arts ಮತ್ತು ಸೈನ್ಸ್ ಮಹಾವಿದ್ಯಾಲಯದಲ್ಲಿ PUC ಪೂರೈಸಿ ಹುಬ್ಬಳ್ಳಿಯ ಕರ್ನಾಟಕ ಲಾ ಯೂನಿವರ್ಸಿಟಿಯಲ್ಲಿ ಕಾನೂನು ವ್ಯಾಸಂಗವನ್ನ ಮಾಡಿದಂಥವರು. ಈಗ ಸದ್ಯಕ್ಕೆ ಈಗ ನ್ಯಾಯಾಧೀಶರಾಗಿದ್ದಾರೆ. ಇದಕ್ಕೂ ಪೂರ್ವದಲ್ಲಿ ಹೈಕೋರ್ಟ್ ವಕೀಲರಾದಂಥ PN Hegde ಅವರ ಅಂಡರ್ನಲ್ಲಿ ಜೂನಿಯರ್ ಆಗಿ ಕೆಲಸ ಮಾಡಿದಂಥವರು ಈ ಸಿರ್ಸಿಯ ಸುಮಂತ್ ನಾಯ್ಕ್. ಸುಮಂತ್ ನಾಯ್ಕ್ ಸಿವಿಲ್ ಜಡ್ಜ್ ಆಗಿ ಆಯ್ಕೆಯಾಗಿದ್ದಾರೆ. ಒಂದು ಹಿಂದುಳಿದ ವರ್ಗದಿಂದ ಬಂದಂತ ಒಂದು ಆಶಾಕಿರಣ. ಅವರಿಗೆ ಇಡೀ ಸಮಾಜ ಇವತ್ತು ಅತ್ಯಂತ ಪ್ರೀತಿಯಿಂದ ಅಭಿನಂದಿಸ್ತಾ ಇದೆ. ಆ ಹೆತ್ತವರು, ಅವರ ಗುರುಗಳು, ಇವರೆಲ್ಲರೂ ಅವರ ಹಿಂದೆ ನಿಂತು ಒಂದು ಸಂಸ್ಕಾರವನ್ನು, ಅದೇ ರೀತಿಯಲ್ಲಿ ಸರಿಯಾದ ಮಾರ್ಗವನ್ನು ತೋರಿಸಿದ್ರಿಂದ ಮತ್ತು ಯುವ ತಲೆಮಾರಿಗೆ ಸರಿಯಾದ ರೀತಿಯ ಶೈಕ್ಷಣಿಕವಾದಂಥ ಒಂದು ಅರಿವಿನ ಪ್ರಜ್ಞೆಯನ್ನ ಮೂಡಿಸಿದ್ರಿಂದ ಪ್ರಾಯಶಃ ಈ ಸಾಧನೆ ಸಾಧ್ಯವಾಗಿದೆ ಆ ಹುಡುಗನಿಗೆ. ಅಥವಾ ಇವತ್ತು ನಾವು ಅವರನ್ನ ಹುಡುಗ ಅಂತ ನಾವು ಸಲಿಗೆಯಿಂದ ಕರೆಯುವ ಹಾಗೆ ಇಲ್ಲ, ಯಾಕೆಂದ್ರೆ ಅವರು ಇವತ್ತು ನ್ಯಾಯಾಧೀಶರು. ಹಾಗಾಗಿ ಸುಮಂತ್ ನಮ್ಮ ಕಣ್ಣೆದುರಿನ ಕಿರಿಯ ನ್ಯಾಯಾಧೀಶರಾಗಿ ಹಿರಿಯ ಸಾಧನೆಯನ್ನ ಮಾಡಿದ್ದಾರೆ. ಅವರಿಗೆ ಉತ್ತರ ಕನ್ನಡದ ಪರವಾಗಿ ಮತ್ತು ಇಡೀ ರಾಜ್ಯದ ಪರವಾಗಿ ನಾವು ಅಭಿನಂದಿಸಬೇಕು ಅಂತ ಹೇಳ್ತಾ ಈ ಶಶಾಂಕ್ ಅವರ ಬಗ್ಗೆ ನಾನು ಮಾತಾಡಬೇಕು. ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ಮೂಲದ ಶಶಾಂಕ ನಾಗೇಂದ್ರ ಭಟ್ ಕೇವಲ 26ರ ಹರೆಯದಲ್ಲೇ ಮೊದಲ ಪ್ರಯತ್ನದಲ್ಲೇ ಕರ್ನಾಟಕ ನ್ಯಾಯಾಂಗ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ, ನ್ಯಾಯಾಧೀಶರಾಗಿ ಆಯ್ಕೆಯಾಗಿದ್ದಾರೆ.
ಯಲ್ಲಾಪುರದ ಶೇಡಿಕೇರಿ ಇವರ ಹುಟ್ಟೂರು. ಮತ್ತೆ ನಾಗೇಂದ್ರ ಭಟ್ ಹಾಗೂ ಲಲಿತಾ ಭಟ್ ದಂಪತಿಯ ಪುತ್ರರಾಗಿರುವ ಇವರು ಯಲ್ಲಾಪುರದ ಇಡಗುಂದಿಯ ವಿಶ್ವದರ್ಶನ ಹೈಸ್ಕೂಲ್ನಲ್ಲಿ ಮಾಧ್ಯಮಿಕ ಶಿಕ್ಷಣ ಪಡೆದವರು. ನಂತರ ಹುಬ್ಬಳ್ಳಿಯ JC ಕಾಲೇಜಿನಲ್ಲಿ PUC, ಹುಬ್ಬಳ್ಳಿಯ KSL ಲಾ ಕಾಲೇಜಿನಲ್ಲಿ ಕಾನೂನು ವ್ಯಾಸಂಗವನ್ನು ಮಾಡಿ ಪ್ರಸ್ತುತ ಬೆಂಗಳೂರಿನಲ್ಲಿ ಅವರು ವಾಸಿಸಿದ್ದಾರೆ. ಮತ್ತೆ ಅವರ ಒಂದು ಈ ಎಲ್ಲ ಇಬ್ಬರು ಹುಡುಗರು ಮತ್ತು ತಾನ್ಯನಾಥನ್, ಆಮೇಲೆ ಸೆಂಟ್ ಫಿಲೋಮಿನಾ ಕಾಲೇಜಿನ ಪುತ್ತೂರಿನ ಹುಡುಗ, ಇವರೆಲ್ಲರನ್ನ ಗಮನಿಸಿದಾಗ ನಮ್ಮ ಯುವ ತಲೆಮಾರು ನಾವು ಅಂದುಕೊಂಡ ಹಾಗೆ ತಪ್ಪು ದಾರಿಯಲ್ಲಿ ಹೋಗ್ತಾ ಇಲ್ಲ. ಯುವ ತಲೆಮಾರು ತನ್ನದೇ ಆದಂಥ ಒಂದು ಸಮಗ್ರವಾದಂಥ, ಸಮಷ್ಟಿಯಾದಂಥ ಮತ್ತು ನೆಲೆ ಮುಟ್ಟಲೇಬೇಕು ಅನ್ನುವ ಗುರಿ ಪ್ರಜ್ಞೆಯಿಂದ ಇವತ್ತು ಹೊರಟಿದೆ ಅನ್ನೋದಕ್ಕೆ ಈ ಯುವಕರು ಯುವತಿಯರು ನಮಗೆ ಬಹಳಷ್ಟು ದೊಡ್ಡ ಸಾಧಕ ವ್ಯಕ್ತಿಗಳಾಗಿ ಕಣ್ಣಿಗೆ ಕಾಣಿಸ್ಕೊಳ್ತಾರೆ ಮತ್ತು ಅವರು ಸಾಕ್ಷಿ ಪ್ರಜ್ಞೆಗಳಾಗಿ ನಿಲ್ತಾರೆ. ಯುವ ಸಮುದಾಯ ಇಂಥ ಸಾಧಕರನ್ನ ಕಣ್ಣೆವೆ ಇಕ್ಕದೆ ನೋಡಬೇಕು. ಕ್ಷಣಿಕದಲ್ಲಿ ಸುಖವನ್ನ ಕಾಣೋದಲ್ಲ. ಅಧ್ಯಯನದ ಹೊತ್ತಿನಲ್ಲಿ ಅಧ್ಯಯನ, ಓದುವ ಹೊತ್ತಿನಲ್ಲಿ ಓದು ಓದು, ಕಾನ್ಸಂಟ್ರೇಟ್ ಮಾಡಬೇಕು ಅಂದ್ರೆ ಕಾನ್ಸಂಟ್ರೇಟ್ ಮಾಡಬೇಕು. ಕೊನೆಗೆ ಬದುಕು ವಿಶಾಲವಾಗಿದೆ. ನಾವು ಬದುಕಿದ ಬದುಕಿಂತ ನಿಮ್ಮ ಬದುಕು ಹೆಚ್ಚು ವಿಶಾಲವಾಗಿದೆ, ಶಕ್ತವಾಗಿದೆ, ಕಲರ್ಫುಲ್ ಆಗಿದೆ. ಅದನ್ನು ಅನುಭವಿಸೋದಿದ್ದೇ ಇದೆ. ಆದರೆ ಪ್ರತಿಯೊಬ್ಬ ಯುವ ಸಮುದಾಯದ ಮಕ್ಕಳು ಅರ್ಥ ಮಾಡ್ಕೋಬೇಕಾದ್ದೇನು, ತಂದೆ ಶಾಲೆಗೆ ಹೋಗು ಅಂತಾರೆ, ತಾಯಿ ಓದು ಅಂತಾರೆ, ಬೈತಾರೆ, ಹೊಡೆತಾರೆ, ಮೊಬೈಲ್ ಕೊಡೋದಿಲ್ಲ ಅಂತಾರೆ, ನೀವು ಈಗ ಓದಬೇಕು, ಓದುವ ಹೊತ್ತು ಅಂತಾರೆ ಅಂತ ಹೇಳಿ ಎಷ್ಟೋ ಜನ ತಂದೆ ತಾಯಿಯನ್ನೇ ಕೊಲೆ ಮಾಡಿದ್ದನ್ನು ಗಮನಿಸಿದ್ದೇವೆ, ತಂದೆ ತಾಯಿಗೆ ವಿಷ ಉಣ್ಣಿಸುವುದನ್ನು ಗಮನಿಸಿದ್ದೇವೆ, ಅಥವಾ ಮನೆ ಬಿಟ್ಟು ಓಡೋದನ್ನು ಗಮನಿಸಿದ್ದೇವೆ. ಹೆಣ್ಮಕ್ಳು ಪ್ರೀತಿ ಗೀತಿ ಅಂತ ಹೇಳಿ ಯಾರ್ಯಾರ್ದೋ ಹಿಂದೆ ಹೋಗಿ ಬದುಕನ್ನು ಕಳ್ಕೊಂಡದ್ದು ನೋಡಿದ್ದೇವೆ. ಕ್ಷಣಿಕ ಆ ಹೊತ್ತಿನ ಸುಖಕ್ಕೆ ಮನ ಕೊಡಬೇಡಿ, ದೀರ್ಘವಾದ ಆಲೋಚನೆ ಮಾಡಿ. ಈ ಜಗತ್ತಿಗೆ ಬಂದಿರುವುದೇ ನಾವು ಯಾವುದೋ ಒಂದು ಕೆಲಸದ ಪೂರೈಸುವಿಕೆಗಾಗಿ. ನನಗೆ 100 ಜನ ಯುವಕ ಯುವತಿಯರನ್ನ ಕೊಡಿ, ನಾನು ಪ್ರಪಂಚವನ್ನ ಬದಲಾಯಿಸ್ತೇನೆ ಅಂತ ಹೇಳಿದ್ದು ಯುವಕ ವಿವೇಕಾನಂದರು. ವಿಶ್ವವನ್ನೇ ತನ್ನ ವಾಗ್ಝರಿಯಿಂದ, ತಪಸ್ಸಿನಿಂದ, ಹೊಸ ಹೊಸ ಆಲೋಚನೆಗಳಿಂದ ನಮ್ಮನ್ನ ಸೆಳೆದವರು. ಅವರು ನಂಬಿಕೆ ಇಟ್ಟದ್ದು ಯುವ ಜನಾಂಗದ ಮೇಲೆ. ಅದರಲ್ಲೂ ಭಾರತದ ಸೌಭಾಗ್ಯ ಏನು ಅಂತಂದ್ರೆ, ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಯುವ ಜಂಜಿಗಳನ್ನು ಹೊಂದಿದಂಥ ದೇಶ ಇದ್ರೆ ಅದು ಭಾರತ. ಭಾರತಕ್ಕೆ ಹಾಗಾಗಿಯೇ ವಿಶ್ವಗುರು ಆಗುವಂಥ ಎಲ್ಲ ಸಾಧ್ಯತೆಗಳು ಇರೋದು.
ಅದಕ್ಕೆ ಇಂಥ ಸಾಧಕರು ಬಹಳ ದೊಡ್ಡ ಪೂರಕ, ಪ್ರೇರಕ ಮತ್ತು ಪ್ರಜ್ವಲ, ಉಜ್ವಲ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಅಭಿನಂದಿಸ್ತಾ, ನಮ್ಮ ಯುವ ತಲೆಮಾರು ಇಂಥ ಸಾಧಕರನ್ನ ಕಂಡು ತಮ್ಮ ಬದುಕನ್ನ ಪುನರ್ನಿರ್ಮಿಸಿಕೊಳ್ಬೇಕು, ಮತ್ತೆ ಬದುಕಿನ ಬಗ್ಗೆ ಹೆಚ್ಚು ಕಟಿಬದ್ಧರಾಗಬೇಕು ಅಂತ ಹೇಳ್ತಾ ಮಾತನ್ನ ಮುಗಿಸ್ತೇನೆ. ನಮಸ್ತೆ.